ನಿನ್ನೆ ಸೌತಡ್ಕದ ಈ ಪರಿಸರದಲ್ಲಿ ಅರಣ್ಯ ಇಲಾಖೆಗೆ ಸೇರಲ್ಪಟ್ಟಿರ್ತಕ್ಕಂಥ ಜಾಗದಿಂದ ಹೊರಗಡೆ ಆನೆ ದಾಳಿಯಿಂದಾಗಿ ಈ ಮನೆಯ ನಿವಾಸಿ ಆಗಿರ್ತಕ್ಕಂಥ ಶ್- ಬಾಲಕೃಷ್ಣ ಶೆಟ್ಟಿಯವರು ಮೃತ ಆಗಿರ್ತಕ್ಕಂಥದ್ದನ್ನು ನಾವು ನಿನ್ನೆ ಈ ಪರಿಸರದಲ್ಲಿ ಸಾವು ಸಂಭ ಸಂಭವಿಸಿರ್ತಕ್ಕಂಥದ್ದು. ಆ ತಕ್ಷಣಕ್ಕೆ ಇಲಾಖೆಯ ಡಿ ಎಫ್ ಅವರನ್ನು ಸಂಪರ್ಕ ಮಾಡಿ ಇಲ್ಲಿ ನಡೆದಿರ್ತಕ್ಕಂಥ ಘಟನೆಯನ್ನು ಘಟನೆ ನಡೆದಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಇಲಾಖೆಯಿಂದ ಯಾವ ರೀತಿಯಾಗಿರ್ತಕ್ಕಂಥ ಪರಿಹಾರಗಳನ್ನು ಕೊಡಬೇಕು, ಆ ಎಲ್ಲ ಪರಿಹಾರಗಳನ್ನು ಒದಗಿಸಿಕೊಡಬೇಕನ್ನುವಂಥ ಆಗ್ರಹವನ್ನು ನಾನು ಮಾಡಿದ್ದೆ. ಪ್ರಾಯಶಃ ನಿನ್ನೆ ಡಿ ಎಫ್ ಅವರು ರಜೆಯಲ್ಲಿದ್ರೂ ಈ ಒಂದು ಘಟನೆ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಆ ಸ್ಥಳಕ್ಕೆ ಭೇಟಿ ಕೊಡಬೇಕು ಅಂತ ಹೇಳಿದಾಗ ಡಿ ಎಫ್ ಅವರು ಮತ್ತು ಎಲ್ಲ ಅರಣ್ಯಾಧಿಕಾರಿಗಳ ತಂಡ ಇಲ್ಲಿ ಬಂದಿತ್ತು. ಮತ್ತೆ ನಿನ್ನೆ ಡಿ ಎಫ್ ಅವರು ಸಹ ಬಂದು ಈ ಎಲ್ಲ ಏನು ಘಟನೆ ನಡೆದಿದೆ ಅದರ ಬಗ್ಗೆ ಸವಿವರವಾಗಿರ್ತಕ್ಕಂಥ ಮಾಹಿತಿಯನ್ನು ಸಹ ಪಡ್ಕೊಂಡು ಅರಣ್ಯ ಇಲಾಖೆಯಿಂದ ಏನು ಪ್ರೊಸೀಜರ್ಸ್ ಮಾಡಬೇಕು ಅದನ್ನು ಮಾಡಿದ್ದಾರೆ. ಅರಣ್ಯ ಇಲಾಖೆಯವರಿಗೆ ನಾನು ಮತ್ತು ಸಜ ಸರ್ಕಾರಕ್ಕೆ ಒತ್ತಾಯ ಮಾಡಿದ ರೀತಿಯಲ್ಲಿ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿಯ ಪರಿಹಾರವನ್ನು ಕೊಡುವಂತ ಭರ ಭರವಸೆಯನ್ನು ಅರಣ್ಯ ಇಲಾಖೆಯವರು ಕೊಟ್ಟಿದ್ದಾರೆ. ಅದರ ಜೊತೆಗೆ ಸುಮಾರು ಐದು ವರ್ಷ ತಿಂಗಳಿಗೆ ನಾಲ್ಕು ಸಾವಿರ ರೂಪಾಯಿಗೆ ವ- ಮ- ಮಾಸಿಕವಾಗಿ ಅವರಿಗೆ ಜೀವನಕ್ಕೆ ಜೀವನಕ್ಕೆ ಆಧಾರವಾಗುವಂತ ಒಂದು ಆ, ಸಹಾಯಧನವನ್ನು ಸಹ ಕೊಡ್ತಕ್ಕಂಥ ಕೆಲಸವನ್ನು ಅರಣ್ಯ ಇಲಾಖೆಯವರು ಮಾಡ್ತಾರೆ. ಅದರ ಜೊತೆಗೆ ನಾನು ಅರಣ್ಯ ಇಲಾಖೆಯವರಿಗೂ ಸಹ ಆ, ಹೇಳಿದ್ದೇನೆ, ಏನು ಅವರ ಮಕ್ಕಳಿಗೆ ಇಲ್ಲಿ ಸೌತಡ್ಕ ದೇವಸ್ಥಾನದ ಗೋಶಾಲೆಗೂ ಸಹ ಈ ಬಾಲಕೃಷ್ಣ ಶೆಟ್ಟಿ ಅವರ ಜಾಗವನ್ನು ಸಹ ಒಂದಷ್ಟು ಬಿಟ್ಟು ಕೊಟ್ಟಿದ್ದಾರೆ. ಮತ್ತೆ ಅವರ ಮೃತ ಆಗಿರುವಂತ ಕಾರಣಕ್ಕೋಸ್ಕರ ಮುಂದೆ ಅವರ ಕುಟುಂಬಕ್ಕೆ ಆಧಾರ ಸ್ತಂಭ ಆಗುವಂತ ದೃಷ್ಟಿಯಲ್ಲಿ ಅವರ ಮಕ್ಕಳಿಗೆ ಮತ್ತು ಅವರ ಧರ್ಮಪತ್ನಿಗಾಗಲಿ ಸೌತಡ್ಕ ದೇವಸ್ಥಾನದಲ್ಲಿ ಆ ಕೆಲಸವನ್ನು ಸಹ ನಿರ್ವಹಣೆ ಮಾಡ್ತಾ ಇದ್ದಾರೆ. ಅವರನ್ನು ಪರ್ಮನೆಂಟ್ ಮಾಡಬೇಕು ಮತ್ತು ಮಗ ಒಂದು ಒಬ್ಬಳು ಮಗಳಿಗೆ ಒಂದು ಉದ್ಯೋಗವನ್ನು ಸಹ ಇದರಲ್ಲಿ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಅರಣ್ಯ ಇಲಾಖೆಯವರು ರೆಕಮೆಂಡೇಶನ್ ಅನ್ನು ಮಾಡಬೇಕು, ಡಿ ಸಿ ಅವರಿಗೂ ಮಾಡಬೇಕು, ಸರ್ಕಾರಕ್ಕೂ ಮಾಡಬೇಕು ಅನ್ನುವಂತ ಆ, ಆಗ್ರಹವನ್ನು ಸಹ ನಾನು ಮಾಡಿದ್ದೇನೆ. ನಾನು ಡಿ ಸಿ ಅವರ ಹತ್ರನೂ ಮಾತಾಡ್ತೇನೆ. ಆ, ಮುಜರಾಯಿ ಇಲಾಖೆಯ ಪೂರ್ಣ ನಿಯಂತ್ರಣವನ್ನು ಡಿ ಸಿ ಅವರು ಮಾಡೋದ್ರಿಂದ ಇಲ್ಲಿ ದೇವಸ್ಥಾನದ ಆ, ಸಿಬ್ಬಂದಿಯಾಗಿ ಅವರನ್ನು ಪರ್ಮನೆಂಟ್ ಮಾಡುವಂಥದ್ದು ಮತ್ತೆ ಉದ್ಯೋಗ ಕೊಡುವಂಥ ದೃಷ್ಟಿಯಲ್ಲೂ ಅವರು ಪ್ರಯತ್ನ ಕೊಡಬೇಕನ್ನುವಂಥ ಆಗ್ರಹವನ್ನು ಸರ್ಕಾರಕ್ಕೆ ಮತ್ತು ಡಿ ಸಿ ಜಿಲ್ಲಾಧಿ ಜಿಲ್ಲಾಡಳಿತಕ್ಕೆ ಮಾಡುವಂಥ ಕೆಲಸವನ್ನು ಮಾಡ್ತೇನೆ.
ಅದರ ಜೊತೆಗೆ ನಾನು ಕಳೆದ ವಿಧಾನಸಭಾ ಅಧಿವೇಶನದ ಸಂದರ್ಭದಲ್ಲೂ ಹೇಳಿದ್ದೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿಪರೀತವಾಗಿ ಇವತ್ತು ಆನೆ ದಾಳಿಯಿಂದಾಗಿ ಅನೇಕ ಕೃಷಿಕರ ಜೀವನ ದುಸ್ತರವಾಗಿರ್ತಕ್ಕಂಥದ್ದನ್ನು ನಾನು ಕೃಷಿಕರ ಭಾವನೆಯನ್ನು ನಾನು ವಿಧಾನಸೌಧ ಅಧಿವೇಶನ ಸಂದರ್ಭದಲ್ಲಿ ವ್ಯಕ್ತಪಡಿಸಿದ್ದೆ. ಆ ಸಂದರ್ಭದಲ್ಲಿ ಒಂದಷ್ಟು ನನ್ನನ್ನು ಟ್ರೋಲ್ ಮಾಡುವಂತ ವ್ಯವಸ್ಥೆಗಳು ಸಹ ಆಯಿತು. ಆದರೆ ಇವತ್ತು ಬೆಳ್ತಂಗಡಿ ತಾಲೂಕಿನ ಜನತೆಗೆ ಮತ್ತು ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ ಅರಿವಾಗಿರ್ತಕ್ಕಂಥದ್ದು ಇವತ್ತು ಬಹಳ ಇದನ್ನು ನಾವು ಗಂಭೀರವಾಗಿ ಪರಿಗಣಿಸಬೇಕು ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ. ಈಗಾಗಲೇ ಬಯಲು ಸೀಮೆಗೆ ಹತ್ತಿರ ಆಗಿರ್ತಕ್ಕಂಥ ಅರಣ್ಯ ಪ್ರದೇಶಗಳಲ್ಲಿ ರೈಲ್ವೆ ಬ್ಯಾರಿಕೇಡ್ ಅನ್ನು ಹಾಕುವ ಮೂಲಕ ಒಂದಷ್ಟು ಭಾಗಗಳಿಗೆ ಅರಣ್ಯ ದಾಳಿ ಆಗದ ಅರಣ್ಯ ಆ, ಕ್ಕೆ ರೈಲ್ವೆ ಬ್ಯಾರಿಕೇಡ್ಗಳನ್ನು ಹಾಕುವ ಮೂಲಕ ಆನೆ ದಾಳಿಯನ್ನು ತಪ್ಪಿಸ್ತಕ್ಕಂಥ ಒಂದು ಕಾರ್ಯಗಳೇನು ಅರಣ್ಯ ಇಲಾಖೆಯಿಂದ ನಡೀತಾ ಇದೆ. ನಮ್ಮ ವಿಶೇಷವಾಗಿ ಬೆಳ್ತಂಗಡಿ, ಕಡಬ, ಸುಳ್ಯ ಈ ಭಾಗದಲ್ಲಿರ್ತಕ್ಕಂಥ ಅರಣ್ಯದಿಂದ ಆ, ನ- ಆ, ಅರಣ್ಯದ ಗಡಿಭಾಗಕ್ಕೆ, ಅದರಲ್ಲಿ ವಿಶೇಷವಾಗಿ ಆನೆ ಕಾರಿಡಾರ್ ಯಾವುದಿದೆ ಅದಕ್ಕೆ ರೈಲ್ವೆ ಹಳಿಯ ತಮ್ ಆ, ಆ, ಬೇಲಿಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕಾರ್ಯವನ್ನು ಆದಷ್ಟು ಬೇಗ ಅರಣ್ಯ ಇಲಾಖೆಯವರು ಮತ್ತು ಸರ್ಕಾರ ಮಾಡಬೇಕೆನ್ನುವಂಥ ಆಗ್ರಹವನ್ನು ಮಾಡ್ತೇನೆ. ವಿಶೇಷವಾಗಿರ್ತಕ್ಕಂಥ ಒತ್ತನ್ನು ಸರ್ಕಾರ ಈ ಭಾಗದ ಕೃಷಿಕರ ಕೃಷಿ ಹಾನಿಯ ಇಂದ ತಡೆಯುವ ದೃಷ್ಟಿಯಿಂದ ಮತ್ತು ಆ, ಪ್ರಾಣ ಹಾನಿಯನ್ನು ತಡೆಯುವ ದೃಷ್ಟಿಯಿಂದ ಸರ್ಕಾರ ಈ ಕ್ರಮವನ್ನು ಕೈಗೊಳ್ಳಬೇಕೆನ್ನುವಂತ ಆಗ್ರಹವನ್ನು ಸಹ ನಾನು ಸರ್ಕಾರಕ್ಕೆ ಮಾಡ್ತೇನೆ. ಇವತ್ತು ಸಹ ನಾನು ಅರಣ್ಯ ಸಚಿವರ ಕಾರ್ಯಾಲಯಕ್ಕೆ ಅವರ ಆಫೀಸಿಗೆ ಹೋಗಿದ್ದೆ. ಅರಣ್ಯ ಸಚಿವರ ಆಪ್ತ ಪಿ ಎಸ್ ಅವರನ್ನು ಸಹ ಭೇಟಿ ಮಾಡಿ ಆದಷ್ಟು ಹೆಚ್ಚು ಈ ವರ್ಷದ ವಾರ್ಷಿಕ ಆ, ಕ್ರಿಯೋಜನೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಬೇಲಿ ನಿರ್ಮಾಣಕ್ಕೆ ಅನುದಾನಗಳನ್ನು ಇಡಬೇಕು ಎನ್ನುವಂತ ಆಗ್ರಹವನ್ನು ಸಹ ನಾನು ಮಾಡಿದ್ದೇನೆ. ಆ, ಅದರ ಜೊತೆಗೆ ಸಚಿವರಿಗೂ ಸಹ ನಾನು ಫೋನ್ ಮೂಲಕ, ದೂರವಾಣಿ ಮೂಲಕ ಆ, ಈ ಘಟನೆಯನ್ನು ವಿವರಿಸಿದ್ದೇನೆ ಮತ್ತು ಆದಷ್ಟು ಹೆಚ್ಚು ಅನುದಾನಗಳು ಮುಂದಿನ ದಿನಗಳಲ್ಲಿ ಈ ಭಾಗದ ಬ್ಯಾರಿಕೇಡ್ ನಿರ್ಮಾಣದ ದೃಷ್ಟಿಯಿಂದ ನೀವು ಕೊಡಬೇಕು. ಈ ಜಿಲ್ಲೆಯ ಮತ್ತು ಅದರ ವಿಶೇಷವಾಗಿ ಈ ಮೂರ್ನಾಲ್ಕು ತಾಲೂಕುಗಳ ಕೃಷಿಕರನ್ನು ಭಯಮುಕ್ತವಾಗಿ ಜೀವನ ಮಾಡತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರ ಯೋಚನೆ ಮಾಡಬೇಕೆನ್ನುವಂತ ಆಗ್ರಹವನ್ನು ಸಹ ನಾನು ಮಾಡಿದ್ದೇನೆ. ಈಗಾಗಲೇ ಇಲ್ಲಿ ಈ ಪರಿಸರದಲ್ಲಿ ಓಡಾಡ್ತಕ್ಕಂಥ ಎರಡು ಆನೆಗಳನ್ನು ಆ, ವಿಶೇಷವಾಗಿ ಇವತ್ತು ನಾನು ಆ, ಅರಣ್ಯ ಸಚಿವರ ಪಿ ಎಸ್ ಅವರನ್ನು ಮಾತಾಡ್ಬೇಕಾದ್ರೂ ನಾನು ಹೇಳಿದೆ ಮತ್ತು ಆರ್ ಎಫ್ ಅವರು ಬಂದಿದ್ರು, ಆರ್ ಎಫ್ ಅವರ ಹತ್ರನೂ ನಾನು ಇಲಾಖೆಯವರ ಹತ್ರ ಹೇಳಿದ್ದೇನೆ. ಆ ಒಂದು ಇದಕ್ಕೆ ಏನು ಎರಡು ಆನೆಗಳಿದೆ ಈಗ, ಅದನ್ನು ಮೊನ್ನೆ ಬೈಂದೂರಿನಲ್ಲಿ ಹೇಗೆ ಒಂದು ಕಾರ್ಯಾಚರಣೆಯನ್ನು ಮಾಡಿ ಅದನ್ನು ಹಿಡಿದು ಬೇರೆ ಸ್ಥ- ಸ್ಥಳಕ್ಕೆ ಸ್ಥಳಾಂತರ ಮಾಡಿದ್ದಾರೆ, ಅದೇ ರೀತಿ ಇದರ ಪ್ರಯತ್ನವನ್ನು ಸಹ ಮಾಡಬೇಕೆನ್ನುವಂತ ಆ ವಿಷಯವನ್ನು ಸಹ ನಾನು ತಿಳಿಸಿದ್ದೇನೆ. ಅದರ ಜೊತೆಗೆ ಆ ಒಂದು ಐದು ಟ್ರೈನರ್ಗಳು ಆ ಅವರನ್ನು ಸಹ ಇವತ್ತು ಅರಣ್ಯ ಇಲಾಖೆಯವರು ಇಲ್ಲಿ ಕರ್ಸಿ ಕರೆಸಿದ್ದಾರೆ. ಆ, ಯಾಕಂತ ಹೇಳಿದ್ರೆ ಅದನ್ನು ಬೇರೆ ಕಡೆಗೆ ಆ, ಓಡಿಸ್ತಕ್ಕಂಥ ನಿಟ್ಟಿನಲ್ಲಿ ಆ ಟ್ರೈನರ್ಗಳು ಯಾರು ಬಂದಿದ್ದಾರೆ ಅವರನ್ನು ಅವರು ಸಹ ಇದಕ್ಕೆ ಇವತ್ತಿನಿಂದ ಈ ಎರಡು ಆನೆಗಳನ್ನು ನಿಯಂತ್ರಣ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಇಲ್ಲಿ ಇರ್ತಾರೆ ಎನ್ನುವಂಥದ್ದನ್ನು ಸಹ ಈಗಾಗಲೇ ಆರ್ ಎಫ್ ಅವರು ಮತ್ತು D A C A C F ಅವರು ಸಹ ತಿಳಿಸಿದ್ದಾರೆ ಮತ್ತು ಆಲ್ರೆಡಿ ಬಂದಿದ್ದಾರೆ.
ಈಗ ಇದು ಇಲ್ಲಿಯ ಎರಡು ಆನೆಗಳು. ಈಗ ಧರ್ಮಸ್ಥಳ, ತೋಟತ್ತಾಡಿ ಈ ಪ್ರದೇಶದಲ್ಲಿ ಮೂರು ಆನೆಯ ಒಂದು ನಿನ್ನೆ ಧರ್ಮಸ್ಥಳ ಬಸ್ ಸ್ಟ್ಯಾಂಡ್ನ ಹಿಂಬದಿಯವರೆಗೆ ಬಂದು ಕೃಷಿಯನ್ನು ನಾಶ ಮಾಡಿ ಹೋಗಿದೆ.
ಈಗ ನಾನು ಸುಮಾರು ವರ್ಷಗಳಿಂದ ಹೇಳ್ತಾ ಇರ್ತಕ್ಕಂಥದ್ದು, ಆ, ಬೆಳ್ತಂಗಡಿ ಪರಿಸರ ಮತ್ತು ಈ ಪರಿಸರದಲ್ಲಿ ಒಂದು ಆನೆ ಕ್ಯಾಂಪ್ ಆಗಬೇಕು ಅನ್ನುವಂಥದ್ದು ಪ್ರಸ್ತಾಪವನ್ನು ಕೊಟ್ಟಿದೆ. ಯಾಕೆ ಆನೆ ಕ್ಯಾಂಪ್ಗಳು ಇಲ್ಲಿ ನಿರ್ಮಾಣ ಆಗಬೇಕು ಅಂತ ಹೇಳಿದ್ರೆ, ಒಂದು ಇನ್ನೂರು ಎಕರೆ ಮುನ್ನೂರು ಎಕರೆ ಜಾಗದಲ್ಲಿ ಒಂದು ಆನೆ ಕ್ಯಾಂಪ್ಗೆ ರಿಸರ್ವ್ ಮಾಡಿದ್ರೆ ಅದನ್ನು ಸುರಕ್ಷಿತವಾಗಿರ್ತಕ್ಕಂಥ ಬೇಲಿ ನಿರ್ಮಾಣ ಮಾಡಿ ಆನೆ ಕ್ಯಾಂಪ್ಗಳು ನಿರ್ಮಾಣ ಆಗ್ತದೆ. ಆಗ ಇಲ್ಲಿರ್ತಕ್ಕಂಥ ಈ ರೀತಿಯ ಕೃಷಿಕರಿಗೆ ಹಾನಾಗ್ತಕ್ಕಂಥ ಆನೆಗಳಿದ್ರೆ ಅದನ್ನು ಹಿಡಿದು ಆನೆ ಕ್ಯಾಂಪ್ಗೆ ಹಾಕಿದ್ರೆ ಈ ಭಾಗದಲ್ಲಿ ತುಂಬಾ ಕೃಷಿಕರಿಗೆ ಅನುಕೂಲ ಆಗ್ತದೆ ಅನ್ನುವಂಥ ದೃಷ್ಟಿಯಲ್ಲೂ ನಾನು ಅದನ್ನು ಆ, ಈಗಾಗಲೇ ಸರ್ಕಾರಕ್ಕೂ ಆ- ಆಗ್ರಹ ಮಾಡಿದ್ದೇನೆ. ಮೊನ್ನೆ ಕೆ ಡಿ ಪಿ ಸಭೆಯಲ್ಲೂ ನಾನು ಆ ಪ್ರಸ್ತಾಪವನ್ನು ಮಾಡಿದ್ದೇನೆ. ಪ್ರಾಯಶಃ ಇವತ್ತು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಏನು ಆನೆ ಕಾರಿಡಾರ್ ಎನ್ನುವಂಥದ್ದು ಇದೆ, ಆ, ಈ ವಿಶೇಷವಾಗಿ ಆನೆ ಕಾರಿಡಾರ್ ಏನು ಇದೆ, ಆ ಆನೆ ಕಾರಿಡಾರ್ ಕಾರಿಡಾರ್ನಿಂದಾಗಿ ನಿಂದ ನಮ್ಮ ಕೃಷಿಕರಿಗೆ ಹಾನಿ ಆಗ್ತಕ್ಕಂಥ ನಿಟ್ಟಿನಲ್ಲಿ ಅದು ಹೊರಗೆ ಬರ್ತದೆ. ಆ ಯಾವ ಭಾಗದಲ್ಲಿ ಆನೆ ಕಾರಿಡಾರ್ನಲ್ಲಿ ಕೃಷಿಗೆ ಆ, ಕೃಷಿ ಪ್ರದೇಶಕ್ಕೆ ಅದು ನುಗ್ತದ, ಅಲ್ಲಿ ವಿಶೇಷವಾಗಿ ಆ, ರೈಲ್ವೆ ಹಳಿಗಳ ಬೇಲಿ ನಿರ್ಮಾಣ ಆದ್ರೆ ಆ, ಹೆಚ್ಚು ಸುರಕ್ಷಿತವಾಗಿ ಕೃಷಿಕರು ಇರ್ತಾರೆ ಅನ್ನುವಂಥ ದೃಷ್ಟಿಯಿಂದ ನಾನು ಆ ದೃಷ್ಟಿಯಿಂದಲೂ ಮತ್ತೆ ಈ ಜಿಲ್ಲೆಗಳಿಗೆ ಹೆಚ್ಚು ಆ ಆ ರೀತಿಯ ಬೇಲಿ ನಿರ್ಮಾಣ ಆಗ್ಬೇಕನ್ನುವಂತ ಆಗ್ರಹವನ್ನು ಮಾಡಿದ್ದೇನೆ. ನೋಡಿ, ನಾನು ಅವತ್ತಿನಿಂದಲೇ ಹೇಳ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಬೇರೆ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಕೃಷಿಕರಿಗೆ ಆನೆ ದಾಳಿ ಇರ್ಬೋದು, ಆನೆಯಿಂದ ಕೃಷಿಕರ ಕೃಷಿ ಹಾನಿ, ಜೀವ ಭಯ, ಭಯದಲ್ಲಿ ವಾತಾವರಣ ಜೀವನ ಮಾಡಬೇಕು ಒಂದು ಆನೆದ್ದಾದ್ರೆ, ಇನ್ನೊಂದು ಹಂದಿ, ಹಂದಿಯಿಂದಾಗಿ ಕೃಷಿಕರು ಇವತ್ತು ಕೃಷಿ ಮಾಡದಂತ ಪರಿಸ್ಥಿತಿ, ಅದ್ರ ಜೊತೆ ಮಂಗಗಳ ಕಾಟ, ಅದರ ಜೊತೆ ನವಿಲಿನ ಕಾಟ, ಈ ಎಲ್ಲ ಆ, ಪ್ರಾಣಿಗಳ ಆ, ಕಾಟದಿಂದಾಗಿ ಕೃಷಿಕರು ಕೃಷಿ ಮಾಡದಂತ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಅದಕ್ಕೆ ನಾನು ಹೇಳಿರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥ ಒತ್ತು ಕೊಟ್ಟು ಹೇಳಿರ್ತಕ್ಕಂಥದ್ದು, ನ್- ಆನೆ ದಾಳಿಯಿಂದ ತಪ್ಪಿಸ್ತಕ್ಕಂಥ ಕೆಲಸಕ್ಕೆ ಸರ್ಕಾರ ವಿಶೇಷವಾಗಿರ್ತಕ್ಕಂಥ ಒತ್ತನ್ನು ಕೊಡಬೇಕು. ಅದರ ಜೊತೆಗೆ ಇವತ್ತು ಹಂದಿ ಇರ್ಬೋದು, ಮಂಗ ಇರ್ಬೋದು, ನವಿಲಿನ ದೃಷ್ಟಿಯಿಂದಲೂ ಕೃಷಿಕರಿಗೆ ಬಾಧೆ ಆಗದ ರೀತಿಯಲ್ಲಿ ಆ, ನ ಜೀವ ಪ್ರಾಣಿಗಳು ಸಹ ಆ, ಜ- ಜೀವಿ ಜೀವಿಸ್ಲಿಕ್ಕೆ ಹಕ್ಕಿದೆ ಅಂತ ಇವತ್ತು ಸ್ಪೀಕರ್ ಅವರು ಹೇಳಿದ್ರು. ಆದ್ರೆ ಮನುಷ್ಯ ಜೀವಿಸ್ಲಿಕ್ಕೂ ಹಕ್ಕಿದೆಯಲ್ಲ, ಮನುಷ್ಯನ ಜೀವಕ್ಕೆ ಹೆಚ್ಚು ಬೆಲೆ ಕೊಟ್ಟು ಆ, ಸರ್ಕಾರ ಅದಕ್ಕೆ ಒತ್ತು ಕೊಡಬೇಕು ಅನ್ನುವಂತ ಆಗ್ರಹ.